ಈ ಸಿಹಿಯಾದ ಸಂದರ್ಭದಲ್ಲಿ ಮೆಣಸಿನಕಾಯಿ ಹಾಕಿ ಈಗ.
ಸರ್, ಈ ಹಿಂದೆ ಕೂಡ ನಿಮ್ಮ ಬಗ್ಗೆ ಮಾತಾಡಿದ್ದಾರೆ.
ಅಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿ, ಬೇಡಮ್ಮ.
ಸೊ ವೀಕ್ಷಕರೇ ನೋಡಿದ್ರಲ್ಲ, ಸದ್ಯ ಈಗ CCL cup ಗೆಲ್ಲಕ್ಕೆ 12 ವರ್ಷ ಬೇಕಾಯಿತು. ಆದರೆ ಇವಾಗ ಕಿಚ್ಚ ಸುದೀಪ್ ಸರ್ ಯಾಕೆ ಇಷ್ಟೊಂದು ಗರಂ ಆಗಿದ್ದಾರೆ ಅಂತಂದ್ರೆ, ಈಗ Kanakapura Srinivas ಅವರು ಈಗ ಏನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಎಲ್ಲಾ ಹೀರೋಗಳ ಬಗ್ಗೆನೂ ಕೂಡ ಇಲ್ಲಿ ಮಾತಾಡಿದ್ರು. ದರ್ಶನ್ ಸರ್ ಬಗ್ಗೆ ಇರ್ಬೋದು, ಕಿಚ್ಚ ಸುದೀಪ್ ಅವ್ರ ಬಗ್ಗೆ ಇರ್ಬೋದು, ಧ್ರುವ ಸರ್ಜಾ ಅವ್ರ ಬಗ್ಗೆ ಇರ್ಬೋದು, ಮತ್ತೆ ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಇರ್ಬೋದು, ಎಲ್ಲರ ಬಗ್ಗೆನೂ ಕೂಡ ಇಲ್ಲಿ ಮಾತಾಡಿದ್ರು. ಅದರಲ್ಲೂ ಕೂಡ ಪ್ರೇಮ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು. AP Arjun ಅವ್ರ ಬಗ್ಗೆನೂ ಇಲ್ಲಿ ಮಾತಾಡಿದ್ರು, ದುಡ್ಡು ಇಸ್ಕೊಂಡಿದ್ರು ಹಾಗೆ ಹೀಗೆ. ಪುನೀತ್ ರಾಜ್ಕುಮಾರ್ ಅವರು ಅವ್ರ ಬಗ್ಗೆ ಈ ಥರ ಕೆಟ್ಟದಾಗ ಮಾತಾಡಿದಾಗ ಏನಾಗುತ್ತೆ ಅಂತಂದ್ರೆ, ಈಗ ಬಾಯಿ ತುಂಬಾನೇ ಇಲ್ಲಿ ಹರಿಬಿಟ್ರು ಅಂತಾನೆ ಇಲ್ಲಿ ಹೇಳ್ಬೋದು. ಈ ಒಂದು ಪ್ರಶ್ನೆ ಎಲ್ರಿಗೂ ಕೂಡ ಎದುರಾಗೇ ಆಗುತ್ತೆ. ಇವತ್ತ CCL ಸುದ್ದಿಗೋಷ್ಠಿ ಕೂಡ ಇಲ್ಲಿ ಇತ್ತು. ಈಗ ಹೇಳಿದ್ರು, ಈಗ Kanakapura Srinivas ಅವರು ಈ ರೀತಿ ಹೇಳಿದ್ರು, ಇದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಸರ್ ಸರಿಯಾಗಿ ಆನ್ಸರ್ ಮಾಡಿದ್ದಾರೆ ಅಂತ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ಯಾವ ವೇದಿಕೆ ಮೇಲೆ ನಾವ್ ಏನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಅದು ಎಷ್ಟ್ರ ಮಟ್ಟಿಗೆ ಸರಿಯಾಗುತ್ತೆ, ಎಷ್ಟ್ರ ಮಟ್ಟಿಗೆ ತಪ್ಪಾಗುತ್ತೆ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ಗೆ ಸಖತ್ತಾಗಿ ಇಲ್ಲಿ ಗೊತ್ತಿದೆ. ಅದಕ್ಕೆ ಅವ್ರ ಉತ್ತರನೂ ಕೂಡ ಇಲ್ಲಿ ಖಡಕ್ಕಾಗೆ ಇತ್ತು ಅಂತ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ವಿಡಿಯೋದಲ್ಲಿ ಫಸ್ಟ್ ಇಲ್ಲಿ ಅದಕ್ಕೆ ಇಲ್ಲಿ ತೋರಿಸಿದ್ದು. ಪ್ರತಿಯೊಂದು ಯಾವ್ದನ ಒಂದು ವಿಚಾರ ಇದ್ರೂ ಕೂಡ ಯಾವ ಸ್ಟೇಜಲ್ಲಿ ನಾವು ಏನ್ ಮಾತಾಡ್ತಾ ಇದೀವಿ ಅಂತ ಇಲ್ಲಿ ಗೊತ್ತಿರಬೇಕು. ಈಗ Kanakapura Srinivas ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಇಲ್ಲಿ ಅವ್ರು ಬಾಯಿಗೆ ಬಂದಂಗೆ ಮಾತಾಡಿದ್ರು. ಜೋಗಿ ಸರ್ ಪ್ರೇಮ್ ಇದಾರೆ, ಅವ್ರಿಗೂ ಕೂಡ ಇಲ್ಲಿ ಬಾಯಿಗೆ ಬಂದಂಗೆ ಬೈದ್ರು. ಮತ್ತೆ ಅರ್ಜುನ್ ಅವ್ರಿಗೂ ಕೂಡ, AP Arjun ಅವ್ರಿಗೂ ಕೂಡ ಇಲ್ಲಿ ಅಷ್ಟೇ. ಅದರಲ್ಲೂ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ನನ್ನಿಂದಾನೇ ಹೀರೋ ಆದ್ರು ಅಂತ ತೊಡೆ ತಟ್ಟೆ ಹೇಳ್ತೀನಿ, ಎದೆ ತಟ್ಟೆ ಹೇಳ್ತೀನಿ ಅಂತ ಈ ರೀತಿಯಾಗಿ ಮಾತಾಡಿದ್ರು. ಅಂದ್ರೆ ಸ್ವಲ್ಪ ಅವ್ರು ಏನೋ ಒಂಥರ ಮೆಂಟಲ್ ತರ ಒಂದು ಸ್ಟೇಟ್ಮೆಂಟ್ ಕೊಟ್ರು ಅಂತಾನೆ ಇಲ್ಲಿ ಹೇಳ್ಬೋದು. ಅವ್ರು ಏನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು, ಆದ್ರೆ ಯಾವ ಸ್ಟೇಜ್ ಮೇಲೆ ಏನಕ್ಕೆ ಕರೆದಿರ್ತೀವಿ, ಯಾವ ಸುದ್ದಿಗೋಷ್ಠಿ ಇರುತ್ತೆ, ಎಲ್ಲಿ ನಾವು ಏನ್ ಮಾತಾಡ್ತಾ ಇರ್ತೀವಿ ಅನ್ನೋ ಅರಿವು ತುಂಬಾನೇ ಇರಬೇಕಾಗತ್ತೆ. ಏಜಲ್ಲಂತೂ Kanakapura Srinivas ಅವರು ಸಿಕ್ಕಾಪಟ್ಟೆ ದೊಡ್ಡವರಿದ್ದಾರೆ. ಹೌದು, ಸಿನಿಮಾ ಎಲ್ಲ ಪ್ರೊಡ್ಯೂಸ್ ಮಾಡಿರ್ಬೋದು, ಆದ್ರೆ ಇವಾಗ ಯಾಕೆ ಈ ರೀತಿಯಾಗಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೇನೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಉಗಿತಾ ಇದ್ದಾರೆ. ಅದರಲ್ಲೂ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಈ ರೀತಿಯಾಗಿ ಮಾತಾಡಿದಾಗ, ಮತ್ತೆ ಇಲ್ಲಿ ದರ್ಶನ್ ಅವ್ರ ಬಗ್ಗೆನೂ ಕೂಡ ಅಷ್ಟೇ, ಅವ್ರ ಪಾಡಿಗೆಲೆ ಅಲ್ಲಿ ಅವ್ರು ಜೈಲಲ್ಲಿದ್ದಾರೆ, ಹೊರಗಡೆ ಇದ್ದಾಗ ಏನು ಕೂಡ ಅವ್ರ ಬಗ್ಗೆ ಮಾತಾಡ್ಲಿಲ್ಲ, ಆದ್ರೆ ಒಳಗಡೆ ಹೋದಾಗ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟ್ರ ಮಟ್ಟಿಗೆ ಇದು ಸರಿ ಅಂತ ಅಂದ್ಬಿಟ್ಟು ಪ್ರೇಮ್ ಅವರೇ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಈ ತರ ಎಲ್ಲ ಯಾಕೆ ಮಾತಾಡ್ಬೇಕು, ಇವೆಲ್ಲ ಬೇಕಾ, ನಮಗೂ ಕೂಡ ಇಲ್ಲಿ ಬಾಯಿ ಇದೆ, ಯಾಕಂದ್ರೆ ಬಾ ಗುರು ನಾನು ಎಲ್ಲೂ ಕೂಡ ಓಡೋಗಿಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಇಲ್ಲಿ ಸವಾಲ್ ಕೂಡ ಇಲ್ಲಿ ಹಾಕಿದ್ರು. ಎಂತವ್ರಿಗೆ ಆದ್ರೂ ಕೂಡ ಕೋಪ ಬಂದೇ ಬರುತ್ತಲ್ವಾ. ಈಗ ಇದೇ ಒಂದು ಪ್ರಶ್ನೆ, ಈಗ ತರ ಮಾತಾಡಿದರೆ Kanakapura Srinivas ಅವ್ರು ಏನಿದ್ದಾರೆ, ಶ್ರೀನಿವಾಸ್ ಅವರು ಈ ತರ ಮಾತಾಡಿದರೆ ಇದಕ್ಕೆ ನೀವ್ ಏನ್ ಹೇಳ್ತೀರಾ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಕೇಳಿದಾಗ ಅವರು ಸರಿಯಾದ ಉತ್ತರನೇ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ಸುತ್ತೆ. ಕೆಲವೊಬ್ರಿಗೆ ಅನ್ಸುತ್ತೆ ಏನಿಲ್ಲಪ್ಪ ಅವ್ರೇನು ಉತ್ತರ ಕೊಟ್ಟಿಲ್ಲ, ಸುಮ್ಮನೆ ಇಲ್ಲಿ ಜಾರ್ಕೊಂಡ್ಬಿಟ್ಟಿದ್ದಾರೆ ಕಿಚ್ಚ ಸುದೀಪ್ ಸರ್ ಅಂತ ಅಂದ್ಬಿಟ್ಟು. ಅವರು ಜಾರ್ಕೊಂಡಿಲ್ಲ, ಜಾರ್ಕೊಳ್ಳೋ ಕೆಲಸ ಅಂತೂ ಏನೂ ಮಾಡೇ ಇಲ್ಲ. ಯಾವ ವೇದಿಕೆಯಲ್ಲಿ ನಾವ್ ಏನ್ ಮಾತಾಡ್ಬೇಕು ಅದ್ರ ಬಗ್ಗೆ ಮಾತ್ರನೇ ಇಲ್ಲಿ ಡಿಸ್ಕಷನ್ ಮಾಡಬೇಕು. ಆದ್ರೂ ಅವ್ರು ಏನೊಂದು ಉತ್ತರ ಕೊಟ್ಟಿದ್ದಾರೆ ಸಖತ್ತಾಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು.
ಒಂದು ಸಿಹಿಯಾದ ಕ್ಷಣನ ಇಲ್ಲಿ ಹಂಚ್ಕೊಳ್ಳೋಕೆ ಈ ಒಂದು ವೇದಿಕೆ ಅಂದ್ರೆ CCL ಏನಿದೆ ಇಲ್ಲಿ ತುಂಬಾ ದಿವಸ ಆದ್ಮೇಲೆ, ಅಂದ್ರೆ 12 ವರ್ಷ ಆದ್ಮೇಲೆ ನಾವಿಲ್ಲಿ ಕಪ್ ಗೆದ್ದಿದೀವಿ. ಈ ಒಂದು ಸಂದರ್ಭ ನಾವು ಎಂಜಾಯ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಬೇಡದಿರೋ ವಿಚಾರನ ತಗೊಳ್ಳೋದು, ಯಾಕಂದ್ರೆ ಅದು ಬೇಕಾಗಿಲ್ಲ. ಈಗ ಆ ಒಂದು ಸ್ಟೇಜ್ ಇವಾಗ ಏನೊಂದು ಒಂದು ಪತ್ರಿಕಾಗೋಷ್ಠಿ ಅಂತ ಅಂದ್ಬಿಟ್ಟು ಮಾಡಿದರು, ಅದು CCL ಬಗ್ಗೆ ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಅವ್ರು ಆ ಥರ ಅಂದ್ರು, ಇದಕ್ಕೆ ನಿಮ್ ರಿಯಾಕ್ಷನ್ ಏನು ಅಂತ ಕೇಳಿದಾಗ ಆ ಒಂದು ವೇದಿಕೆಗೆ ಅವಮಾನ ಮಾಡ್ದಂಗೆ ಆಗುತ್ತಲ್ವಾ? ಅದಕ್ಕೋಸ್ಕರನೇ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ದು, ಲಾಡು ತಿನ್ನೋ ಸಮಯದಲ್ಲಿ ಇಲ್ಲಿ ಮೆಣಸಿನ್ಕಾಯಿ ತಿನ್ನಬಾರ್ದು ಅಂತ ಕೂಡ ಇಲ್ಲಿ ಹೇಳಿದ್ರೆ, ಅಂದ್ರೆ ಲಾಡು ತಿನ್ಬೇಕು ಅಂದ್ರೆ ಒಂದು ಸಿಹಿಯಾದ ಕ್ಷಣ ಏನಿದೆ ಅದನ್ನ ನಾವಿಲ್ಲಿ ಅನುಭವಿಸ್ಬೇಕಾಗುತ್ತೆ. ಆ ಥರ ಒಂದು ಕಹಿಯಾದ ಘಟನೆಗಳ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ. ಅದಕ್ಕೆ ಆದ ಒಂದೊಂದು ಸ್ಟೇಜ್ ಬಂದಿರುತ್ತೆ, ಅಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಇಲ್ಲಿ ಹೇಳಿದ್ರೆ ಇದೇ ಕರೆಕ್ಟ್ ಆದ ಉತ್ತರ ಅಂತ ಅಂದ್ಬಿಟ್ಟು ಅನ್ಸುತ್ತೆ ವೀಕ್ಷಕರು. ಏನಕ್ಕೆ ಅಂತಂದ್ರೆ ಯಾವ ಸ್ಟೇಜಲ್ಲಿ ನಾವ್ ಏನ್ ಮಾತಾಡಬೇಕು ಅಂತಂದ್ರೆ ಅದ್ರ ಬಗ್ಗೆ ಮಾತ್ರನೇ ಇಲ್ಲಿ ಮಾತಾಡಬೇಕು. ಒಂದು ಲಾಡು ಕೊಡ್ತೀನಿ ಮತ್ತೆ ಮೆಣಸಿನ್ಕಾಯಿ ಕೊಡ್ತೀನಿ ಅಂತ ಕಿಚ್ಚ ಸುದೀಪ್ ಸರ್ ಇದ್ರ ಬಗ್ಗೆ ಒಂದು ಡೀಪ್ ಆಗಿ ಎಕ್ಸ್ಪ್ಲೇಷನ್ ಇಲ್ಲಿ ಕೊಟ್ರು. ಹೌದು, ಈಗ CCL ಗೆದ್ದಿದ್ದಾರೆ, ಅದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಇಲ್ಲಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡಿದಾಗ ಕೇಳಿಸ್ಕೋಬೇಕು ಅಂತಂದಾಗ ಹೌದಪ್ಪ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈಗ ಕಿಚ್ಚ ಸುದೀಪ್ ಸರ್ ಅದನ್ನೇ ಇಲ್ಲಿ ಹೇಳಿದ್ದು, ಲಾಡು ತಿನ್ನೋ ಸಮಯದಲ್ಲಿ ನಾವ್ ಯಾಕೆ ಇಲ್ಲಿ ಮೆಣಸಿನ್ಕಾಯಿ ತಿನ್ಬೇಕು, ತಿನ್ಬಾರ್ದಲ್ವಾ ಅಂತ ಕೂಡ ಇಲ್ಲಿ ಹೇಳಿದ್ರು. ನೆಕ್ಸ್ಟ್ ಈ ಒಂದು ಇವಾಗ ಶ್ರೀನಿವಾಸ್ ಸರ್ ಏನೊಂದು ಕಾಂಟ್ರವರ್ಸಿ ಮಾತುಗಳನ್ನ ಇಲ್ಲಿ ಆಡಿದ್ದಾರೆ, ಪ್ರತಿಯೊಬ್ಬರ ಬಗ್ಗೆನೂ ಕೂಡ ದೊಡ್ಡ ದೊಡ್ಡ ಹೀರೋಗಳ ಬಗ್ಗೆನೇ ಕೂಡ ಇಲ್ಲಿ ಅವ್ರು ಮಾತಾಡಿದ್ದಾರೆ. ಅದರಲ್ಲೂ ಕೂಡ Kanakapura Srinivas ಅವರು ಕಾಲೆಲ್ಲ ಹಿಡ್ಕೊಂಡು ಬೇಡ್ಕೊಂಡ್ಬಿಟ್ರು, ಹಾಗೆ ಹೀಗೆ ಅಂತ ಇಲ್ಲಿ ಮಾತಾಡಿದ್ರಲ್ಲ. ಎಂಥವ್ರಿಗೆ ಆದ್ರೂ ಕೂಡ ಅಂದ್ರೆ ಒಂದು ಅಸಹ್ಯವಾದ ಪದಗಳನ್ನು ಕೂಡ ಇಲ್ಲಿ ಯೂಸ್ ಮಾಡಿದ್ದಾರೆ. ಅದು ಹೇಳಕ್ಕೆ ಇಲ್ಲಿ ಇಷ್ಟ ಆಗಲ್ಲ. ಯಾಕಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಬಗ್ಗೆ ಇರ್ಬೋದು, ಯಾಕಂದ್ರೆ ನೀನು ಅಲ್ಲಿರೋಕ್ಕಿಂತ ಮೇಲೆ ಬಾ ಅಂತ ಕರ್ಕೊಂಬಿಟ್ಟ ದೇವ್ರು, ಯಾಕಂದ್ರೆ ನಾನು ಮೋಸ ಮಾಡಿದ್ರು ಅಂದ್ರೆ Kanakapura Srinivas ಅವ್ರಿಗೆ ಮೋಸ ಮಾಡಿದಕ್ಕೆ ಇಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ನ ಕರ್ಕೊಂಬಿಟ್ರು. ಆ ರೀತಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಾಗ ಇದ್ದಾಗ ಮಾತಾಡ್ಲಿಲ್ಲ, ಈ ರೀತಿ ಅವ್ರು ಹೋದ್ಮೇಲೆ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ಎಂಥವ್ರ ಮನ್ಸಿಗಾದ್ರೂ ನೋವು ಆಗೇ ಆಗುತ್ತೆ. ಯಾಕೆ ಅವ್ರು ಈ ತರ ಮಾತಾಡಿದ್ರೋ ಗೊತ್ತಿಲ್ಲ. ಅವರು ಒಂದು ಕಾಟನ್ ಪೇಟೆ ಅನ್ನೋ ಮೂವಿ ಏನಿದೆ ಅದು ರಿಲೀಸ್ಗೆ ಇದೆ, ಮತ್ತೆ ಬನ್ನಿ ನೋಡಿ ಅಂತ ಬಿಟ್ಟು ಹೇಳೋದು ಮಾತಾಡೋದಿತ್ತು ಆ ಒಂದು ಸ್ಟೇಜಲ್ಲಿ. ಅವರು ಬೇಕಾಬಿಟ್ಟು ಈ ತರ ಮಾತಾಡಿದಾಗ ಏನಾಗುತ್ತೆ ಅಂತಂದ್ರೆ ಇವ್ರುಗಳ ಬಗ್ಗೆ ಇಷ್ಟೊಂದು ಏಜ್ ಆಗಿದೆ, ಆದ್ರೆ ಅವರೊಂದು ಏಜ್ಗೂ ಕೂಡ ನಿಜವಾಗ್ಲೂ ಗೌರವ ಕೊಡ್ಬೇಕಾ ಅಂತಂದ್ರೆ ಖಂಡಿತವಾಗ್ಲೂ ಕೊಡಬಾರ್ದು ಅಂತಾನೆ ಅನ್ಸುತ್ತೆ. ಬಾಯಿಗೆ ಬಂದಂಗೆ ಮಾತಾಡಿದ ತಕ್ಷಣ ಸಖತ್ತಾಗಿ ಬೇಜಾರು ಆಗೇ ಆಗುತ್ತೆ. ಈಗ ನೋಡಿ ಕಿಚ್ಚ ಸುದೀಪ್ ಸರ್ಗೆ ಇಲ್ಲಿ ಕೇಳಿದ ತಕ್ಷಣ ನಿಮಗೆ ಇಲ್ಲಿ ಏನ್ ಅನ್ಸುತ್ತೆ ಅಂದಿದ ತಕ್ಷಣ ಮೇನ್ ಆಗಿ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಈ ಒಂದು ಪತ್ರಿಕಾಗೋಷ್ಠಿ ಇರೋದೇನಕ್ಕೆ, CCLದು ಒಂದು ಲಾಡು ತಿನ್ನೋ ಸಮಯ ಇದು ಇದೆ, ಖಂಡಿತವಾಗ್ಲೂ ಇಲ್ಲಿ ನಾವು ಲಾಡು ತಿನ್ನೋಣ, ಮೆಣಸಿನ್ಕಾಯಿ ತಿನ್ನೋ ಸಮಯ ಅಲ್ಲ ಅಂತ ಹೇಳಿದ್ರು. ಹಾಗೆ ಇಲ್ಲಿ Kanakapura Srinivas ಅವರು ಏನ್ ಹೇಳ್ಬೇಕಿತ್ತು ಅಂತಂದ್ರೆ ಯಾವ ಒಂದು ಸ್ಟೇಜ್ ಮೇಲೆ ಏನ್ ಮಾತಾಡಬೇಕು ಅನ್ನೋ ಅರಿವು ಕೂಡ ಅವ್ರಿಗಿಲ್ಲ ಅಂತಂದ್ಬಿಟ್ಟು ಗೊತ್ತಾಗುತ್ತೆ. ವೀಕ್ಷಕರೇ, ಈ ಒಂದು ವಿಚಾರ ಕೇಳಿದಾಗ ನಿಮಗೇನ್ ಅನ್ಸುತ್ತೆ ಮತ್ತೆ ಇಲ್ಲಿ Kanakapura Srinivas ಅವ್ರು ಮಾತಾಡೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನೇನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.